ಖುಷಿ ಅಂತ ಅಂದರೆ ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟು ಸಂತೋಷ ಆಗ್ತಿದೆ. ಮಾತು ಬರ್ತಾ ಇಲ್ಲ ನನಗೆ. ಯಾಕೆಂದರೆ ಧೀರೇನ್ಗೆ ಬೇಕಾದ ಒಂದು ಸಂದರ್ಭದಲ್ಲಿ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅವನ ಕೈ ಹಿಡಿದ್ರು. ಅದು ನಂಗೆ ಭಾಗ್ಯ, ಅವನ ಅದೃಷ್ಟ ಕೂಡ. ಯಾವತ್ತೂ ನಾವು ನಮ್ಮ ಅಣ್ಣ ಯಾವಾಗಲೂ ಹೇಳ್ತಾ ಇದ್ರು, ಕೆಲಸ ಮಾಡ್ತಾಯಿದ್ರೆ ಕೆಲಸ ಬರುತ್ತೆ, ಕಷ್ಟಪಡಬೇಕು ಅಷ್ಟೇ ಅಂತ. ಸೊ ಹಾಗಾಗಿ ಧೀರೇನ್ಗೆ ನಾನು ಅದೇ ಹೇಳ್ತೀನಿ, ಏನೇ ಬರಲಿ ಕಷ್ಟಪಟ್ಟು ಕೆಲಸ ಮಾಡಿ, ಏನು ಬರುತ್ತೆ ಅದನ್ನು ಅನುಸರಿಸ್ಕೊಂಡು ಹೋಗೋದು ಗಮನದಲ್ಲಿರಲಿ ಅಷ್ಟೆ. ಇಬ್ಬರಿಗೂ ಅದನ್ನೇ ಹೇಳ್ತೀನಿ ನನ್ನ ಮಕ್ಕಳಿಗೆ. ಎಲ್ಲರಿಗೂ ಒಳ್ಳೇದಾಗಲಿ. ಹಾಗೆ ನಮ್ಮ ಪ್ರೇಮ ಅವ್ರ ಮಗಳು ಅಮೃತಂಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಇಡೀ ತಂಡಕ್ಕೆ ಒಳ್ಳೇದಾಗಲಿ. Thank you, thank you so much.
Thank you ma'am, thank you so much.
ಈ ಪಬ್ಬಾರ್ ಕಥೆನ ನಮ್ಮ ಧಿರೇನ್ ಮೂಲಕನೇ ಬಂದಿದ್ದಿದ್ದು. ಆ್ಯಕ್ಚುಲಿ ಧಿರೇನ್ ಡೈರೆಕ್ಟ್ರನ್ನ ಕರ್ಕೊಂಡು ಬಂದು ಇವರಿಗೆ ಕೇಳ್ತಾರೆ. ಆ್ಯಕ್ಚುಲಿ ಎಲ್ಲ ಕಥೆನೂ ಧಿರೇನ್ ಅವ್ರಿಗೆ ಕೇಳೋಕ್ಕೆ ಹೇಳ್ತಾನೆ. ಸೊ ಅವ್ರಿಗೆ ಭಾಳ ಇಷ್ಟ ಆಗಿ ಈ ಫಿಲಮ್ ತುಂಬ ಇಷ್ಟ ಆಯಿತು, ನಮಗೆಲ್ಲರಿಗೂ ಕತೆ ಭಾಳ ಇಷ್ಟ ಆಯಿತು. ಸೊ ಹಾಗೆ ನಮ್ಮ ಸಂದೀಪ್ ಅವರು ಇದಕ್ಕೆ ಗೀತಾ ಪಿಕ್ಚರ್ಸ್ ಕೆಳಗೆ ಕೆಲಸ ಮಾಡೋಕ್ಕೆ ಬಂದಿದ್ದು. ಅವ್ರ ಜೊತೆಗೆ ಮ್ಯೂಸಿಕ್ ಡೈರೆಕ್ಟರ್ ಆ್ಯಂಡ್ ಕ್ಯಾಮ್ರಾಮನ್ ಇಬ್ಬರಿಗೂ ನಾನು welcome ಮಾಡ್ತೀನಿ. ಆಮೇಲೆ ಧಿರೇನ್ ಬಗ್ಗೆ ಹೇಳಬೇಕಂದ್ರೆ ಭಾಳ ಕಷ್ಟಪಟ್ಟು ಕೆಲಸ ಮಾಡೋ ಹುಡುಗ. ಆಮೇಲೆ ಈ ಪಿಕ್ಚರ್ಗೆ ಸುಮಾರು 5-6 ತಿಂಗಳಿಂದ ತುಂಬ ಕಷ್ಟಪಟ್ಟು ವರ್ಕ್ ಮಾಡಿದ್ದಾನೆ. ಡೈರೆಕ್ಟರ್ ಅವ್ರನ್ನ 7 kg ಕಮ್ಮಿ ಮಾಡಿಸ್ಬಿಟ್ಟಿದ್ದಾರೆ. ಸೊ ಧಿರೇನ್ಗೂ ನಾನು 12 kg ಸಾರಿ. ಆಮೇಲೆ ಅಮೃತ ಅವ್ರಿಗೂ ನಾನು welcome ಮಾಡ್ತೀನಿ. ತುಂಬ ಚಿಕ್ಕ ಹುಡುಗಿಯಿಂದ ನಾನು ನೋಡಿದ್ದೀನಿ. ನಮ್ಮ ಶಬರಿಮಲೆಗೆ ಅಣ್ಣನ ಜೊತೆ ಕೂಡ ಹೋಗಿದ್ರು, ಪ್ರೇಮು ಅವರು ಇಬ್ಬರು ಹೋಗಿ ಬಂದಿದ್ದರು. ಸೊ ಅವ್ರ ಮಗ ಮತ್ತು ಮಗಳು ಇಬ್ಬರು ಬಂದಿದ್ದರು. ಆಮೇಲೆ ಇನ್ನು ಅಮೃತಾಗ ಒಳ್ಳೇದಾಗಲಿ, ಇದರಲ್ಲಿ ಒಳ್ಳೆಯ ಹೆಸರು ಬರಲಿ. ಧಿರೇನ್ಗೂ ಅಷ್ಟೇ, ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಮತ್ತು ಇಡೀ ಚಿತ್ರತಂಡದ ಮೇಲೆ ಇರಲಿ ಅಂತೇಳಿ ನಾನು ಕೇಳ್ಕೊತೀನಿ. ಈ ಚಿತ್ರ ಮೈಸೂರು, ಬೆಂಗಳೂರು ಮತ್ತು ಇದು ಹಿಮಾಚಲ್ ಪ್ರದೇಶ್ ಮತ್ತು ಕೂರ್ಗ್, ಇದು 4 ಜಾಗದಲ್ಲಿ ನಡೆಯುತ್ತೆ. ಕತೆ ಹೇಳಬೇಡಿ ಅಂತ ಹೇಳಿದ್ದಾರೆ, ಸೊ ನಾನು ಹೇಳ್ತಾ ಇಲ್ಲ. ಇನ್ನೆಲ್ಲರಿಗೂ ನಮಸ್ಕಾರ.